ಭೂಮಿಗೆ 2 ಲಕ್ಷ, ಒಣ ಬೇಸಾಯಕ್ಕೆ 40 ಲಕ್ಷ ಕೊಡ್ಬೇಕಂತಕ್ಕಂಥ ಬೇಡಿಕೆಯನ್ನು ಇಟ್ಟುಕೊಂಡು ನಿನ್ನೆ ಮತ್ತು ನಿನ್ನೆ ಕೂಡ ಶನಿವಾರ ಇದ್ರೂ ಕೂಡ ಅದರ ಮಧ್ಯದಲ್ಲಿ ನಿನ್ನೆ ನಾವು ಏನು ಸೂಚನೆ ಕೊಟ್ಟಿದ್ದೀವಿ, ಹೈವೇಯನ್ನು ಬಂದ್ ಮಾಡಬೇಕು ಸಾಂಕೇತಿಕವಾಗಿ ಅಂತಕ್ಕಂಥ ಕಾರ್ಯಕ್ರಮ ನಿನ್ನೆ ಕೂಡ ದೊಡ್ಡ ಸಂಖ್ಯೆಯಲ್ಲಿ ರೈತರು ತಾವೇ ಬಂದು ದೊಡ್ಡ ಪ್ರಮಾಣದಲ್ಲಿ ಅದು ರಸ್ತೆ ರೋಕವನ್ನು ಯಾವುದೇ ಗೊಂದಲ ಇಲ್ಲಾರ್ದೇ, ಯಾರಿಗೆ ತೊಂದರೆ ಮಾಡಲಾರ್ದೇ ಯಶಸ್ವಿಯಾಗಿ ಮಾಡಿದ್ದು.
1-2 ನಿಮಿಷ ಯಾರು ಮಾತಾಡ್ಬೇಡಿ.
ನಿನ್ನೆ ಬಂದಿರತಕ್ಕಂಥ ಎಲ್ಲ ರೈತರು ಕೂಡ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಕೂಡ ಮೊದಲನೇ ದಿವಸದ ಏನು ಸರದಿ ಉಪವಾಸ ಸತ್ಯಾಗ್ರಹ 15/9/2025ರಿಂದ 29/2025ರವರೆಗೆ, 5 ದಿವಸದವರೆಗೆ ಏನು ನಾವು ಸರದಿ ಉಪವಾಸ ಹಾಕೊಂಡಿದ್ದೀವಿ. ಇವತ್ತು ಕೂಡ 12:30 ಗಂಟೆಗೆ ನಾವು ಪ್ರಾರಂಭ ಮಾಡಿದ್ದೀವಿ. ಆ ಇದ್ದಂಥ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕೂಡ ಬಂದಂಥ ಬಹಳಷ್ಟು ಜನ ರೈತರು ಕೂಡ ಈ ವೇದಿಕೆಯಲ್ಲಿ ತಾವೇ ಕೂಡ ಯಾವುದೂ ಉಪಹಾರ ತಗೊಳ್ಕೊಳ್ಳಾರ್ದಾನೆ, ಯಾವುದೂ ಉಪಹಾರ ನಾಷ್ಟ ಏನು ತಗೊಳ್ಳಾರ್ದೇ ನೀರಷ್ಟೇ ಕುಡಿದು ಇವತ್ತಿನೂ ಕೂಡ ಯಶಸ್ವಿಯಾಗಿ ತಾವು ಭಾಗವಹಿಸಿದ್ದೀರಿ. ಅದಕ್ಕಾಗಿ ತಾವು ಎಲ್ಲರಿಗೂ ಕೂಡ ಇಲ್ಲಿ ಜಾತಿ ಮತ ಪಂಥ ಮರೆತು ಎಲ್ಲ ರೈತರು ಯಾರು ಭೂಮಿ ಕಳ್ಕೊತಾರೋ ಯೋಗ್ಯ ಬೆಲೆ ಸಿಗಬೇಕು. ಅಕಸ್ಮಾತ್ ಯಾರಿಗೆ ಭೂಮಿ ಇಲ್ಲ, ಅವ್ರೇನು ಕಳ್ಕೊಂಡಾಗ ದುಡ್ಡು ಸಿಗ್ತಾವ, ಆ ದುಡ್ಡು ತಗೊಂಡ್ಬಂದು ಈ ಭಾಗದಾಗ ಮತ್ತೆ ಜಮೀನು ತಗೊಂಡ್ರಂದ್ರ ಇಲ್ಲಿ 50 ಲಕ್ಷದ ಜಮೀನು 1 ಕೋಟಿ ಹಾಕಾವ. ಬೇರೆ ರೂಪದಾಗ ದುಡ್ಡು ಲಾಭ ಆಗೋದು ಹೆಂಗಿದ್ರು ಇದು. ಹೀಗಾಗಿ ಪರೋಕ್ಷವಾಗಿ ಅಪರೋಕ್ಷವಾಗಿ ಈ ಒಂದು ಬೆಲೆ ನಿಗದಿ ಆಗ್ತಕ್ಕಂಥ ಬೇಡಿಕೆ ಸರ್ಕಾರ ಕೂಡಲೇ ನಾಳೆಗೆ ಮಂಗಳವಾರ ಸಂಪುಟ ಸಭೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು, ನೀರಾವರಿ ಸಚಿವರು ಮತ್ತು ಉಪಮುಖ್ಯಮಂತ್ರಿ ಸನ್ಮಾನ್ಯ DK Shivakumar ನೇತೃತ್ವದಲ್ಲಿ ತಾವೇನು ಮಾಡಾಕತ್ತಿದ್ದೀರಿ, ನಾಳೆಗೆ ನೀವು ದೊಡ್ಡ ಮನಸ್ಸು ಮಾಡಿ ಇದರಲ್ಲಿ ಭಾಳ ವಿಚಾರ ಮಾಡಕ್ ಹೋಗಬೇಡ್ರಿ. ಯಾಕಂದ್ರೆ ಹಿಂದೆ JS Patel ಇವತ್ತು ಅಧಿಕಾರದಾಗಿಲ್ಲ, ಜೀವಂತೂ ಇಲ್ಲ. ಆದ್ರೆ ಅವ್ರು ಮಾಡಿರ್ತಕ್ಕಂಥ ಐತಿಹಾಸಿಕ ಕೆಲಸ, ಹೊಸ ಜಿಲ್ಲೆ ಮಾಡಿರ್ತಕ್ಕಂಥದ್ದು ಇರ್ಬೋದು ಮತ್ತು ಮುಳುಗಡೆ ಜನರಿಗೆ ಹೆಚ್ಚು ಅನುದಾನ ಕೊಟ್ಟಿರ್ತಕ್ಕಂಥದ್ದು, ಪರಿಹಾರ ಕೊಟ್ಟಿರ್ತಕ್ಕಂಥದ್ದು ಹಿಂದಿನ ಮುಖ್ಯಮಂತ್ರಿ JS ಪಟೇಲ್ರು. ಅವ್ರ ಹೆಸರು ಇನ್ನೂ ಅಮರವಾಗಿ ಉಳಿತೈತಿ. ಅದಕ್ಕೆ ನೀವು ಕೂಡ ಸಮಾಜವಾದಿ ಸಿದ್ಧಾಂತ ಬಂದಂಥ ಒಬ್ಬ ಮುಖ್ಯಮಂತ್ರಿ ಅದಿರಿ. ನೀವು ಕಾಂಗ್ರೆಸ್ನ ನೀತಿಯನ್ನು ವಿರೋಧ ಮಾಡಿ ಬಂದಿರತಕ್ಕಂಥವ್ರು. ಇವತ್ತು ಮುಖ್ಯಮಂತ್ರಿ ಆಗಿದ್ರೆ ಸಂತೋಷ ಆಯ್ತು ನಮಗೆ. ಅದಕ್ಕೆ DK Shivakumar ಅವರು ಕೂಡ ನಿಮಗೊಂದು ಅಡ್ಡ ಹೆಸರೇ ಬಂಡೆಗಲ್ಲು ಅಂತ ಐತಿ. ಬಂಡೆಗಲ್ಲು ಅಂದ್ರೆ ಅಷ್ಟೊಂದು ಶಕ್ತಿ ನಿಮಗೆ ಐತಿ, ಏನೋ ಬಂದೈತೆ, ಅದು ಸಮಾಜ ನಿಮಗೆ ಕೊಟ್ಟಂತೆ ಹೆಸರು. ಈ ಒಂದು ಬಂಡೆಗಲ್ಲಿನ ಗಟ್ಟಿತನವನ್ನ ಆ ಸಮಾಜವಾದಿ ಸಿದ್ಧಾಂತ ಬಂದ ಸಿದ್ದರಾಮಯ್ಯ ಅವರ ಒಂದು ನ್ಯಾಯಸಮ್ಮತವಾದ ಬುದ್ಧಿಯನ್ನ ಉಪಯೋಗ ಮಾಡಿ ನಾಳಿನ ದಿವಸ ನಮ್ದೇನ್ ಡಿಮಾಂಡ್ ಐತಿ, ನೀರಾವರಿಗೆ 55 ಲಕ್ಷ ಒಂದ್ ಎಕರೆಗೆ, ಒಣ ಬೇಸಾಯಕ್ಕೆ ಒಂದ್ ಎಕರೆಗೆ 40 ಲಕ್ಷ ಬೇಡಿಕೆ ಇಟ್ಟಿದ್ದೀವಿ. ಇದನ್ನು ಕನಿಷ್ಠ ಬೆಲೆ ಅಂತ ನಾವು ಕೇಳಕತ್ತಿದ್ದೀವಿ. ನಾಳೆ ಸಂಪುಟ ಸಭೆ ಮಾಡಿ ಕೊಡಬೇಕು. ವಿನಾಕಾರಣ ರೈತರನ್ನ ಹೋರಾಟ ಮಾಡೋ ಹಾದಿಗೆ ನೀವು ಹಚ್ಚಬಾರ್ದು ಅಂತಕ್ಕಂಥ ವಿನಂತಿಯನ್ನು ಮಾಡಿ, ಅಕಸ್ಮಾತ್ ನೀವು ಇದ್ರಾಗ ಮೀನಾಮೇಷ ಮಾಡಿದ್ರೆ ಈ ರೈತರ ಬೆಂಕಿ ಇನ್ನು ಬಾಗಲಕೋಟೆ ಜಿಲ್ಲೆ ಹತ್ತತಿ. ನಾಳೆಗೆ ಮತ್ತೆ ಹೊಸ ಹೊಸ ರೈತರು ಬರೋರ್ದಾರ. ಇದು ಬಿಟ್ಟಂಗ್ ಬಿಟ್ಟಂಗ್ ನಿಮಗೆ ತಲೆ ತಿಂತೈತಿ ವಿನಃ ನಿಮಗೆ ಇದಷ್ಟು ನುಕ್ಸಾನ್ ಆಕೈತಿ. ಅದಕ್ಕೆ ಮಾಡಕ್ ಹೋಗ್ಬೇಡ್ರಿ. ಬೇಗನೆ ನಿರ್ಣಯ ತಗೊಂಡು ಜನಸ್ಕೋರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ. ನಾಳೆಗೆ ಮತ್ತೆ ಬೆಳಿಗ್ಗೆ ಯಥಾ ಪ್ರಕಾರ 10:30 ಗಂಟೆಗೆ ಹೆಚ್ಚೆಚ್ಚು ಜನರು ಕರ್ಕೊಂಡ್ಬಂದು ಈ ಹೋರಾಟದಲ್ಲಿ ತಾವು ಕೂಡ ಪಾಲ್ಗೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.